ಭಾರತ್ ಮಾತಾ ಕಿ
ಹೊಡಿ, ಹೊಡಿ. ಹೊಡಿ ಒಮ್ಮೆ. ಮೆಲ್ಲ ಕೊಡಿ, ಮೆಲ್ಲ ಕೊಡಿ. ಹೊಡಿ. ತಡಿ, ಸೈಡ್ ತಗೋ ನೀನು. ಸೈಡ್ ತಗೋ. ಹಾ, ಹಂಗೆ ಸೈಡ್ ತಗೋ. ತಡಿ, ಮೆಲ್ಲಕ ಹೋಗ್ಲಿ. ಹೋಗ್ಲಿ ತಡಿ, ಅವ್ರು ಅಲ್ಲಿ ಅಲ್ಲಿ ಸರ್ಕಲ್ನಾಗ ತಗೊಂಡ್ ಮಾಡಿ ಹೊಡಿ. ಮೆಲ್ಲ ಕೊಡಿ, ಮೆಲ್ಲ. ಮೆಲ್ಲಕ್, ಮೆಲ್ಲಕ್. ತಡಿ, ತಡಿ. ಸ್ವಲ್ಪ ಸೈಡ್ ತಗೋ, ಕಾರ್ ಹೋಗಕ್ ಬಿಟ್ಟು ಬಿಡೋದು.
बोलो भारत माता की, बोलो भारत माता की। वंदे, वंदे। बोलो भारत माता की।
बोलो भारत माता की। बोलो भारत माता की। बोलो भारत माता की। वंदे, वंदे। बोलो भारत माता की।
बोलो भारत माता की।
ಅಧ್ಯಕ್ಷ ಸರ್ಕಲ್.
बोलो भारत माता की। बोलो भारत माता की। बोलो भारत माता की। वंदे मातरम। वंदे मातरम। बोलो भारत माता की। बोलो भारत माता की।
बोलो भारत माता की। बोलो भारत माता की। वंदे, वंदे।
ನೀಟ್ ಬರ್ರಿ.
बोलो भारत माता की।
ಹಾಂ, ಸೈಡ್ ಹಾಕು. ಅದು ಅವ್ರದ್ದು ಎಲ್ಲರದು ತಗೋಣ.
के बारे में सोच रहे हैं, लेकिन समझ में नहीं आ रहा कहाँ इन्वेस्ट करूँ और कैसे।
ಸ್ವಲ್ಪ ಬ್ರೇಕ್ ಮಾಡಿ ಸರ್, ಸ್ವಲ್ಪ ಬ್ರೇಕ್ ಮಾಡಿ.
ಅಲ್ಲ, ಇವ್ರದ್ದು ತಗೊಂಡೇ ಇಲ್ಲ ನಾನು ಅದಕ್ಕೆ. ತಡಿ ತಡಿ. ಏ, ಈ ಕಡೆ ಹೊಡಿ. ನೀನು ಯಾಕೆ ಬಂದಿ ಈ ಕಡೆ? ಇಲ್ಲಿ ಬಾ, ಅಲ್ಲಿ ಅಲ್ಲಿ ಹೋಮ.
ಏ, ನಿಂದ್ರಿಸಿ, ಯಾಕೆ ಹೊಂಟಾರ? ತಡ್ರಿ, ತಡಿ, ಏಯ್. ಬಿಡಿ, ಆಟೋ ನಿಂದ್ರಿಸಿ. ಈ ಕಡೆ ಹೊಡಿಲೆ, ಕರೆಕ್ಟ್ ಐತೆ.
ಮಾತುಗಳನ್ನ, ಅನಿಸಿಕೆಗಳನ್ನ ಹೇಳ್ಬೇಕಂತ ವಿನಂತಿಸಿಕೊಳ್ತಿದ್ದೇವೆ.
ಈ ಸನ್ಮಾನ ಸಮಾರಂಭವನ್ನು ಆಯೋಜಿಸಿದ ನಮ್ಮೆಲ್ಲರ ಆತ್ಮೀಯ ಗೆಳೆಯರೇ, ಗುರು ಹಿರಿಯರೇ, ಲಿಂಗಸೂರಿನ ಎಲ್ಲ ಜನತೆಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ನಾನು 2003ರಲ್ಲಿ ಭಾರತೀಯ ಸೇನೆಯಲ್ಲಿ ಜಾಯಿನ್ ಆದೆ. 2003ರಿಂದ 2005 ನಾನು ಬೆಂಗಳೂರಲ್ಲಿ ಟ್ರೈನಿಂಗ್ ಮಾಡಿ, ಫಸ್ಟು ನಾನು ಜಾರ್ಖಂಡ್ ಅಲ್ಲಿ ಪೋಸ್ಟಿಂಗ್ ಹೋದೆ. ಅದಾದ ನಂತರ ಅಲ್ಲಿ ಅದು ಪೀಸು, ನಮ್ಮ ಥರನೇ ಇರೋ ಊರು. ಅಲ್ಲಿ ಸರ್ವಿಸ್ ಮಾಡುವಾಗ ನನಗೆ ಒಂಥರ ಸೇನೆಯಲ್ಲಿ ಸರ್ವಿಸ್ ಮಾಡುವಂಗೆ ಅನಿಸ್ಲಿಲ್ಲ. ಅದಕ್ಕೋಸ್ಕರ ನಾನು ಏನು ಹೋದೆ, ನಮ್ಮ ಅಧಿಕಾರಿಗಳ ಹತ್ರ ಹೋಗಿ, "ಸರ್, ನಾನು ಇಲ್ಲಿ ಸರ್ವಿಸ್ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ಜಮ್ಮು ಕಾಶ್ಮೀರ್ ಪೋಸ್ಟಿಂಗ್ ಹೋಗ್ಬೇಕು, ನಾನು ಬಾರ್ಡ್ರಲ್ಲಿ ನಾನು ದೇಶ ಸೇವೆ ಮಾಡೋಕ್ಕೆ ಬಾರ್ಡ್ರಲ್ಲಿ ಹೋಗಿ ಬಂದಿದ್ದೀನಿ, ನಾನಿಲ್ಲಿ ಸರ್ವಿಸ್ ಮಾಡೋಕ್ಕೆ ಇಷ್ಟ ಇಲ್ಲ" ಅಂದ ನಂತರ ಅವ್ರು ಹೇಳಿದರು, "बेटा, अभी तुम नया नया पोस्टिंग आया है, इधर का हालचाल आपको जानकारी होने तक हम आपको उधर नहीं भेज सकते, आप इधर फौज का हालचाल को सीखो। ಆದ ನಂತರ ನಾವು ನಿಮ್ಮನ್ನ ಬಾರ್ಡ್ರಲ್ಲಿ ಕಳಿಸಿಕೊಡ್ತೀವಿ, ಎಲ್ರಿಗೂ ಒಂದು ಅವಕಾಶ ಸಿಗುತ್ತೆ" ಅಂತಂದ್ರು. ಇಲ್ಲ, ನಾನು ಹೋಗಲೇಬೇಕು, ನಾನು ಜಮ್ಮು ಕಾಶ್ಮೀರದಲ್ಲಿ ಸರ್ವಿಸ್ ಮಾಡಬೇಕು ಅಂದ ನಂತರ ಅವರು ಸಿಟ್ಟು ಬಂದು ಏನು ಮಾಡಿಬಿಟ್ರು, ನಮ್ಮ ಜೂನಿಯರ್ ಒಬ್ಬ ಇವ್ರಿಗೆ ಕರೆಸ್ಬಿಟ್ಟು, ಇವಾಗ ಬಾರ್ಡ್ರಲ್ಲಿ ಯಾವ ಏರಿಯಾದಲ್ಲಿ ಪೋಸ್ಟಿಂಗ್ ಬಂದಿದೆ ಅಂತ ಕೇಳಿದ ನಂತರ, "Sir, most dangerous place sir, Poonch Rajouri ಅಂತ ಒಂದು ಪ್ಲೇಸ್ ಇದೆ ಜಮ್ಮು ಕಾಶ್ಮೀರದಲ್ಲಿ ಸರ್, ಅಲ್ಲಿ ಬಂದಿದೆ. ಅವನಿಗೆ ಕಳಿಸಿದ್ರೆ ಭಾಳ ಸರ್ವಿಸ್ ಕಡಿಮೆ ಇದೆ ಸರ್, ಅವರಿಗೆ ಹೋಗಕ್ಕೆ ಅವಕಾಶ ಸಿಗೋದಿಲ್ಲ" ಅಂತ. ಇಲ್ಲ, ಅವ್ನು ಹೋಗೋಕ್ಕೆ ಭಾಳ ಇಷ್ಟಪಡ್ತಾ ಇದ್ದಾನೆ, ಕಳಿಸ್ಕೊಡಿ ಅಂತ. ನಾನು ಜಮ್ಮು ಕಾಶ್ಮೀರದಲ್ಲಿ ಹೋದೆ ಒಬ್ಬನೇ. ನನ್ನ ಜೊತೆಗೆ ನಾನು ಇಲ್ಲಿ ಶಾಲೆ ಕಾಲೇಜು ಓದುವಾಗ ಈ ಊರು ಬಿಟ್ಟು ನಾನು ಎಲ್ಲಿಗೂ ಹೊರಗೆ ಹೋಗೋದಲ್ಲ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಇಷ್ಟು ದೂರ ಹೋಗಿ, ಅದು ಬಾರ್ಡರ್ ಏರಿಯಾದಲ್ಲಿ ಹೋಗ್ಬಿಟ್ಟೆ. ಬಾರ್ಡರ್ ಏರಿಯಾದಲ್ಲಿ ಹೋಗಿದ ನಂತರ ಅಲ್ಲಿ ನಮ್ಮ ಒಂದು ವೈರಿಗಳ ನಮ್ಮ ಜೊತೆ ನಮ್ಮ ಹೋರಾಟ ಅಲ್ಲ, ಅಲ್ಲಿನ ಇರೋ ಕ್ಲೈಮೇಟ್ ಜೊತೆ ನಮ್ಮ ಫಸ್ಟ್ ಹೋರಾಟ. ಅಲ್ಲಿ ಹೋದ ನಂತರ ನನಗೆ ನಾನೇ ಫಸ್ಟ್, ಎಲ್ಲರಿಗಿನ್ನ ಅಲ್ಲಿ ಜೂನಿಯರ್ ನಾನೊಬ್ಬನೇ. ಕಡಿಮೆ ಸರ್ವಿಸ್ದವರು ಇರೋನು, ಅಷ್ಟು ಡೇಂಜರಸ್ ಪ್ಲೇಸಲ್ಲಿ ಹೋದೋನು ನಾನೊಬ್ಬನೇ. ಅಲ್ಲೆಲ್ಲ ಸರ್ವಿಸ್ ಮಾಡಿ ನಾನು 9 ವರ್ಷ, 22 ವರ್ಷ ಸರ್ವಿಸಲ್ಲಿ 9 ವರ್ಷ ಜಮ್ಮು ಕಾಶ್ಮೀರದಲ್ಲಿ ಕಳೆದೆ. ಅದಾದ ನಂತರ 2 ವರ್ಷ ಸಿಕಂದ್ರಾಬಾದು, ಆಲ್ಮೋಸ್ಟ್ 90% ನಾನು ಇಡೀ ಇಂಡಿಯಾವನ್ನೇ ಸುತ್ತಾಡಿದೆ. ಅಲ್ಲಿ ನಾನು ಲೇಹ್ ಲಡಾಖ್ ಚೈನಾ ಬಾರ್ಡರ್ ಅಲ್ಲಿ ಸರ್ವಿಸ್ ಮಾಡಿ ಅಲ್ಲಿಂದ ನಿವೃತ್ತಿ ಬಂದಿದ್ದೇನೆ. ಈ ಸನ್ಮಾನ ಸಮಾರಂಭವನ್ನು ಆಯೋಜಿಸಿದ್ದ ಎಲ್ಲ ನಮ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಜಿಲಾನಿ ಪಾಷಾ ಅವರಿಗೆ ಹಾಗೂ ನಮ್ಮ ಊರಿನ ಜನತೆಗೆ ಹಾಗೂ ನಮ್ಮ ಮಾಜಿ ಸೈನಿಕ ಸಂಘದ ಪ್ರಧಾನ ಕಾರ್ಯ ವಿರೂಪಾಕ್ಷ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ನಾನು ಸೇನೆಯಲ್ಲಿ ಸೇರಿಸಿ 22 ವರ್ಷ ಸೇವೆ ಸಲ್ಲಿಸಿದ್ರು. ಅರ್ಧ ಜನಕ್ಕೆ ಈ ಲಿಂಗಸೂರಿನ ಜನತೆಗೆ ಗೊತ್ತಿರ್ಲಿಕ್ಕಿಲ್ಲ ನಾನು ಭಾರತೀಯ ಸೇನೆಯಲ್ಲಿ ಸೇವೆ ಮಾಡ್ತಿದ್ದೇನೆ ಅಂದ್ರೆ. ಯಾಕಂದ್ರೆ ನಾವು ಬರೋದೇ ಅಪರೂಪಕ್ಕೆ, ವರ್ಷದಲ್ಲಿ ಒಂದ್ ತಿಂಗಳ 2 ತಿಂಗಳ ರಜೆ ಸಿಗೋದು. ಅದು ಬಂದ ನಂತರ ನಮ್ಮ ಮನೆ ಕಾರ್ಯಕ್ರಮಗಳಲ್ಲಿ ಸುತ್ತಾಡಿ ವಾಪಸ್ ಹೋಗ್ಬಿಡೋರು. ಬಹಳಷ್ಟು ಜನಕ್ಕೆ ನನ್ನ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಲಾಸ್ಟ್ ಇಯರು ನಮ್ಮ 10th ಕ್ಲಾಸಿನ ಗೆಳೆಯರಾದ ಎಲ್ಲ ಬಳಗದವರು ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯೋಚನೆ ಮಾಡಿ ಡಿಸೈಡ್ ಮಾಡಿದ್ರು. ಆಗ ನಾನು ಬೆಂಗಳೂರಲ್ಲಿದ್ದೆ. ಆವಾಗ ನನಗೆ ಹೇಳಿದ್ರು, ಮೆಹಬೂಬ್ ನೀನು ಕಾರ್ಯಕ್ರಮಕ್ಕೆ ಬರಲೇಬೇಕು, ನಾವು ನಿಮ್ಗೆ ಸನ್ಮಾನ ಮಾಡ್ಬೇಕಂತಿದೀವಿ, ನೀವು ಬಂದು ಸನ್ಮಾನ ಸ್ವೀಕರಿಸಿ ಹೋಗ್ಲೇಬೇಕು ಅಂತ. ಸರಿ ಓಕೆ ಆಯ್ತಪ್ಪ ಅಂತ ಹೇಳಿ ಕೇಸಿ ನಾನು ಬಂದೆ. ಅವಾಗಲೇ ಈ ನಮ್ಮ 10th class ಬಳಗದ ವತಿಯಿಂದ ಈ ಎಲ್ಲ ಲಿಂಗಸೂರಿನ ಜನತೆಗೆ ಒಂದು ನನ್ನ ಬಗ್ಗೆ ಕಿರು ಪರಿಚಯ ಆಯಿತು. ಹಾಗೂ ನಾನು ಅವಾಗ ಹೋಗುವಾಗ ಹೇಳಿದ್ರು, ನೀನು ಯಾವಾಗ ರಿಟೈರ್ಮೆಂಟ್ ಆಗಿ ಬರ್ತೀಯಾ, ನಮಗೆ ಒಂದು 10 ದಿನ ಮುಂಚೆನೆ ತಿಳಿಸ್ಲೇಬೇಕು, ನಾವು ನಿಮ್ಗೆ ಎಲ್ಲ ಊರಿನ ಮುಂದೆ ಎಲ್ಲ ಸತ್ಕಾರ ಮಾಡಿ ಪ್ರದರ್ಶನ ಮಾಡಿ ಎಲ್ಲ ನಿಮಗೆ ಇದು ಮಾಡಬೇಕು, ಸನ್ಮಾನ ಮಾಡಬೇಕಂತ ಯೋಚಿಸಿದೀವಿ ಅಂತ. ಹಾಗೆ ನಾನು ನಮ್ಮ 10th class ನಮ್ಮ ಗೆಳೆಯರಾದ ಎಲ್ಲರಿಗೂ ಹೃದಯಪೂರ್ವಕ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತೇನೆ. 2002ನ ಬ್ಯಾಚಿನ ಎಲ್ಲ ಗೆಳೆಯರಿಗೆ, ಮಹೇಶ್ ಸರ್, ನಮ್ಮ ಗುರುಗಳಾದ ಮಹೇಶ್ ಸರ್ ಅವರು, ಹಾಗೆ ನಮ್ಮ ಮನೆಯಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ಮೂವರು ನಾವು ಅಣ್ಣ ತಮ್ಮರು ದೇಶ ಸೇವೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಹಿರಿಯ ಅಣ್ಣನಾದ ಪಾಷಾ ಅವರು ಇನ್ನೂ ಸೇವೆಯಲ್ಲಿದ್ದಾರೆ. ಎರಡನೇ ಅಣ್ಣನಾದ ಖಾಜಾ ಹುಸೇನ್ ಅವರು ಸೇವೆಯಲ್ಲಿದ್ದಾರೆ. ನಮ್ಮ ಮನೆಯಲ್ಲಿ ಮೂವರು ನಾವು ದೇಶ ಸೇವೆಯಲ್ಲಿ ನಿರತರಾಗಿದ್ದೇವೆ. ಹಾಗೂ ನಾನು ಈ ವಿಶೇಷವಾದ ಸನ್ಮಾನವನ್ನು ಆಯೋಜಿಸಿದ ನಮ್ಮ 2002ನೇ ಬ್ಯಾಚಿನ ಸೀನಿಯರ್ ಆದ ಖಾಲಿದ್, ಸಿದ್ದು, ಮಹಬೂಬ್, ಜಾಫರ್, ಎಲ್ಲರೂ ನಮ್ಮ 2002ನೇ ಬ್ಯಾಚಿನ ಅಧ್ಯಕ್ಷರಾದ ಖಾಲಿದ್ ಅವರಿಗೆ ನಾನು ಸ್ಪೆಷಲಿ ಹೃದಯದಿಂದ ವಂದನೆಗಳನ್ನು ಹೇಳುತ್ತೇನೆ. ಈ ಒಂದು ವಿಶೇಷವಾದ ಸನ್ಮಾನ ಗೌರವ ಕೊಟ್ಟಿದ್ದಕ್ಕೆ ಲಿಂಗಸೂರಿನ ಜನತೆಗೆ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಿ ನನ್ನ ಎರಡು ಭಾಷಣಗಳನ್ನು ಮುಗಿಸುತ್ತೇನೆ. ಒಂದೆರಡು ಮಾತುಗಳನ್ನು ಆಡಬೇಕಂತೇಳಿ ನಮ್ಮ ಅಧ್ಯಕ್ಷರಾದ ಖಾಲಿದ್ ಅವರಿಗೆ.
ಏಕೆಂದ್ರೆ ಒಬ್ಬ ಲಿಂಗಸೂರು ತಾಲೂಕಿನ ಸರ್ಕಾರಿ ಪ್ರಥಮ ಪೂರ್ವ ಕಾಲೇಜಿನಲ್ಲಿ ಏನಂತಪ್ಪ ಅಂತಂದ್ರೆ ಓದಿದಂತ ವಿದ್ಯಾರ್ಥಿ, ಇಂದು 22 ವರ್ಷಗಳು ಏನೈತಪ್ಪ ಅಂದ್ರೆ ಜಮ್ಮು ಕಾಶ್ಮೀರದಾಗ ಪಾಕಿಸ್ತಾನದವ್ರಿಗೆ ನೀರು ಬಿಡಿಸಿ ಏನೈತಪ್ಪ ಅಂತಂದ್ರೆ ವಾಪಸ್ ಮತ್ತೆ ಏನೈತಪ್ಪ ಅಂದ್ರೆ ಲಿಂಗಸೂರಿಗೆ ಬಂದನ. ಏನ್ ಯಾರಿಗೂ ಏನೈತಪ್ಪ ಅಂದ್ರೆ ಹಿಂದೆ ಸರಿ ನಮ್ಮ ಹುಡುಗ ಅಲ್ಲ. ಇಲ್ಲಿ ಸರ್ವಿಸ್ ಮಾಡಂತಂದ್ರೆ ನಾನು ಮಾಡಂಗಿಲ್ಲ, ಜಮ್ಮು ಕಾಶ್ಮೀರ ಹೋಗ್ತಾನಂತ ಗಾಮಗ ಅಂತ ಗಾಮಕರು ನಮ್ಮ ಲಿಂಗಸೂರಿನಾಗ ಏನೈತಪ್ಪ ಅಂತಂದ್ರೆ ಇದಾರ. ನಾನು ಕೂಡ ಮುಂದಿನ ದಿನಮಾನಗಳಲ್ಲಿ ನನ್ನ ಮಗನಿಗೆ ಏನೈತಪ್ಪ ಅಂತಂದ್ರೆ ಇದೇ ರೀತಿ ಮಿಲಿಟರಿ ಕಳಿಸ್ಬೇಕಂತಂತಂದು ಇವತ್ತು ದೃಢ ನಿರ್ಧಾರ ಮಾಡೀನಿ. ನನ್ನ ಮಗನ ಕೂಡ ನಾನು ಏನೈತಪ್ಪ ಅಂತಂದ್ರೆ ಮಿಲಿಟರಿ ಕಳ್ಸೇ ಕಳ್ಸ್ತೀನಿ ಅಂತಂತಂದು ಈ ದಿನ ಹೇಳುತ್ತಾ, ತಾವೆಲ್ಲರೂ ಈಗ ಇಷ್ಟು ಜನರು ಏನೈತಪ್ಪ ಅಂದ್ರೆ ಸೇರಿಸ್ತಾರಂತಂದು ನಾವು ಅಂದ್ಕೊಂಡಿರ್ಲಿಲ್ಲ. ಈ ಒಂದು ಪ್ರೋಗ್ರಾಮ್ಗ ಸ್ಟಾರ್ಟ್ ಮಾಡಿದ್ದೇನೈತಪ್ಪ ಅಂತಂದ್ರೆ ಸಿದ್ದು, ಆನಂದ್, ಜಾಫರ್, ರವಿ ಹಾಗೂ ಇನ್ನಿತರ ಎಲ್ಲ 10th B Anand ಎಲ್ಲರೂ ಸೇರಿ ಈ ರೀತಿ ಬರಕತನ ಒಂದು ಪ್ರೋಗ್ರಾಮ್ ಮಾಡಮಂತಂದ್ರ ಇಷ್ಟು ಜನ ಸೇರ್ತಾರ ಸೇರಂಗಿಲ್ಲ, ಬ್ಯಾಡಪ್ಪ, ಮತ್ತೇನೈತಪ್ಪ ಅಂದ್ರೆ ಮಾಡಿದ ಮೇಲೆ ಜನರು ಸೇರಿಲ್ಲ ಅಂದ್ರೆ ಹೆಂಗ ಅಂತ ನಾನು ಯೋಚಿಸಿದ್ದೆ. ಆದ್ರೆ ಒಂದು ಯೋಜನೆಗಾಗಿ ಏನೈತಂದ್ರೆ ಇಷ್ಟು ಜನ ಸೇರ್ತಾರೆ ಅಂತಂದ್ರ ಈ ದಿನ ನಮ್ಮ ಲಿಂಗಸೂರು ತಾಲೂಕಿನ ಜನರಿಗೆ ಏನೈತಪ್ಪ ಅಂತಂದ್ರೆ ಸಲ್ಯೂಟ್ ಹೊಡಿಬೇಕು ನಾನು. ಇಷ್ಟು ಹೇಳಿ ನನಗೊಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್. ಬೋಲೋ ಭಾರತ್ ಮಾತಾ ಕಿ. ವಂದೇ, ವಂದೇ. ಜೈ ಜವಾನ್, ಜೈ ಜವಾನ್. Thank you.
ಅಂತ ಅನಿಸ್ತಾ ಇದೆ. ಇಷ್ಟು ಜನ ಸೇರಿ ಒಂದು ಸಂಭ್ರಮಾಚರಣೆ ಆಚರಿಸಿ ಇವರನ್ನ ಸ್ವಾಗತಿಸಿದ್ದಕ್ಕೆ. ಇವರು 2003ರಲ್ಲಿ ಸೈನ್ಯಕ್ಕೆ ಸೇರ್ತಾರೆ. ಮೊಟ್ಟ ಮೊದಲ ಬಾರಿಗೆ ಜಾಲಿ ಪೋಸ್ಟಿಂಗ್ ಹೋಗ್ತಾರೆ. ನಂತರ ಅಲ್ಲಿ ಅದಾದ ನಂತರ ಜಮ್ಮು ಕಾಶ್ಮೀರ ಮತ್ತು ಲೇಹ್ ಲಡಾಖ್, ಸಿಯಾಚಿನ್, ಹಾಗೆ NSG security guard ಅಲ್ಲಿ 3 ವರ್ಷ ಒಂದು ಸೇವೆಯನ್ನು ಸಲ್ಲಿಸಿ, ಹಾಗೆ ಹಲವಾರು ಮಣಿಪುರ್, ನಾಗಾಲ್ಯಾಂಡ್ ಈ ಎಲ್ಲಾ ಸ್ಥಳದಲ್ಲಿ ಏನಂತಾರೆ ಭಾರತ ಮಾತೆಯ ರಕ್ಷಣೆಯನ್ನು ಮಾಡಿದ್ದಾರೆ. ನನಗೆ ಇವರು 2012ರಲ್ಲಿ ನಾನು ಪಂಜಾಬಲ್ಲಿ ಪೋಸ್ಟಿಂಗ್ ಇದ್ದೆ. ಆಗ ಟ್ರೈನ್ ಅಲ್ಲಿ ಬರ್ಬೇಕಾದ್ರೆ ಇಬ್ಬರ ಒಂದು ಭೇಟಿ ಆಯ್ತು. ನಾನು ಇವ್ರು ಯಾರೋ ಇರ್ಬೋದು ಅಂತೇಳಿ ನಾನು ಕೂಡ ಹಾಗೆ ಸುಮ್ಮನೆ ಕೂತಿದ್ದೆ. ಫಸ್ಟ್ ನಾವು ಮಾತಾಡಿದ್ದು ಹಿಂದಿಯಲ್ಲಿ ಮಾತಾಡಿದ್ವಿ. "आपका कौन सा गाँव" ಅಂದ್ರೆ, "आपका कौन सा गाँव" ಅಂತ ನಾನು ಕೇಳಿದೆ. "ಮೇರಾ ಲಿಂಗಸೂರ್" ಅಂತಂದ್ರು. "ಮೇರಾ भी ಲಿಂಗಸೂರ್" ಅಂತಂದ್ರು. ಅಂದ ತಕ್ಷಣ ಸಡನ್ ಆಗಿ ಕನ್ನಡ ಲ್ಯಾಂಗ್ವೇಜ್ ಕನ್ವರ್ಟ್ ಆಗ್ಬಿಟ್ವಿ ನಾವು.
ಅಂತ ಒಂದು ಭೇಟಿ ಆಗಿತ್ತು ನನಗದು. ಅದು ಮಿಂಚಿನ ಒಂದು ಭೇಟಿ ಅನ್ಕೊಂತೀನಿ ನಾನು. ಆ ಭೇಟಿ ಆದ ತಕ್ಷಣ ನಿಮ್ಮ ಮನೇಲಿ ಹೇಗೆ ಏನಂತ ನಮ್ಮನ್ನ ಕೇಳಿದ್ರೆ, ನಾನು ಹೇಳಿದೆ ನನ್ನ ಮನೆ ಈ ರೀತಿ ಹಿಂಗೆ ಅಂತ ಹೇಳಿದೆ. ಇವರು ಕೂಡ ಮನೆ ಇಲ್ಲೇ ಇದೆ ಶಾದಿಮಾಲ್ ಅಂತ ಹೇಳಿದ್ರು. ನಂದು ಕೂಡ ಮನೆ ಸಾಯಿಬಾಬಾ ಗುಡಿ ಹತ್ರ ಇದೆ ಅಂತ ಹೇಳಿದೆ. ಒಂದು ನನಗೆ ಹೆಮ್ಮೆ ಆಗೋದೇನಂತಂದ್ರೆ, ಇವ್ರ ಮನೆಯಲ್ಲಿ ಮೂರು ಜನ ಅಣ್ಣ ತಮ್ಮರು ದೇಶ ಸೇವೆ ಮಾಡ್ತಾ ಇದಾರಲ್ಲ, ದೇಶ ರಕ್ಷಣೆ ಮಾಡ್ತಾರೆ, ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಯಾಕಂದ್ರೆ ಅವ್ರು ಹೇಳಿದ್ರು, ಸರ್ ನಾನು ಒಬ್ಬನೇ ಅಲ್ಲ, ನಮ್ಮ ಇನ್ನ ಇಬ್ಬರು ಅಣ್ಣಂದ್ರೆ, ಇನ್ನ ಇಬ್ಬರು ಅಣ್ಣಂದ್ರೆ ಏನಂತಂದ್ರೆ ಭಾರತೀಯ ಸೇನೆಯಲ್ಲಿ ಇದಾರೆ ಅಂತ ಹೇಳಿದ್ರು. ನನಗೆ ಬಹಳ ಖುಷಿ ಆಯ್ತು ಆ ಸಂದರ್ಭದಲ್ಲಿ. ಒಂದು ಮನೆಯಲ್ಲಿ ಮೂರು ಜನ ಆ ತಂದೆ ತಾಯಿ ಪುಣ್ಯವಂತರು ಅಂತ ಹೇಳ್ತೀನಿ, ನಾವು ಕೂಡ ಪುಣ್ಯವಂತರು ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಇವ್ರು ಮೂರು ಜನ ಅನ್ಕಂದ್ರು ನಾವು ಕೂಡ ಪುಣ್ಯವಂತರೇ. ಆ ತಂದೆ ತಾಯಿಗಳು ಈ ಮೂರು ಮಕ್ಕಳನ್ನ ತಮ್ಮ ಹತ್ರ ಇಟ್ಕೊಳ್ಳೆ ದೇಶ ಸೇವೆಗಾಗಿ ಕಳಿಸಿದಾರಲ್ಲ, ಅವರೇ ನಿಜವಾದ ಭಾರತ ಮಾತೆ ಅಂತ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಎಲ್ಲರೂ ನನ್ನ ಮಕ್ಕಳು ಹೋಗ್ಬಾರ್ದು, ನನ್ನ ಮೇಲೆ ಏನಾದ್ರು ಆಗುತ್ತೋ ಏನೋ, ನನ್ನ ಮುಂದೆ ಇರ್ಲಂತ ಎಷ್ಟೋ ಜನ ಯೋಚನೆ ಮಾಡ್ತೀವಿ. ಆದ್ರೆ ಹುಟ್ಟಿದಂತ ಮೂರು ಮಕ್ಕಳನ್ನ ಭಾರತ ಮಾತೆ ಸೇವೆಗೆ ಕಳಿಸಿದ್ದಾರೆ. ಇವರದೊಂದು ದೇಶಭಕ್ತ ಕುಟುಂಬ ಅಂತ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಅದಲ್ಲದೆ ನಾವು ಈ ಸಿಯಾಚಿನ್ನಲ್ಲಿ ಅಲ್ಲಿ ಲೇಹ್ ಲಡಾಖ್ ಕಾರ್ಗಿಲ್ ಏನಂತಂದ್ರೆ ಬಹಳಷ್ಟು ಕಷ್ಟದ ಜೀವನನ ಅನುಭವಿಸಿರ್ತೀವಿ. ಯಾಕಂದ್ರೆ ಅಲ್ಲಿ ಆಮ್ಲಜನಕ ಇರೋದಿಲ್ಲ, ಉಸಿರಾಟ ತೊಂದ್ರೆ, ಆಹಾರ ಹೋಗೋದಿಲ್ಲ. ಅಂತ ಒಂದು ಜಾಗದಲ್ಲಿ ಮಾಡು ನಾವೇನಂತಂದ್ರೆ 3-3 ವರ್ಷ ಸರ್ವಿಸ್ ಅನ್ನ ಮಾಡಿ ಬರ್ತೀವಿ. ಒಂದು ಕಷ್ಟಕರವಾದಂತ ಇನ್ನು ಸಿಯಾಚಿನ್ ಅಂತ ಬಿಡಿ, ನಾವಂತಲ್ಲಿ ಸ್ನಾನ ಮಾಡೋದಿಲ್ಲ. ಅಲ್ಲಿರ್ತಕ್ಕಂಥ ಬರ್ಬನ್ನ ಸ್ಟವ್ ಒಳಗೆ ಕಾಯಿಸಿಟ್ಟು ಅದನ್ನೇನಂತಂದ್ರೆ ಅದರೊಳಗೆ ಟವಲ್ ಎತ್ತಿ ನಮ್ಮ ಒಂದು ದೇಹವನ್ನ ಸ್ವಚ್ಛ ಮಾಡ್ಕೊಂತೀವಿ. ಬಹಳಷ್ಟು ಕಠಿಣಕರವಾದಂತ ಒಂದು ಸೈನ್ಯದ ಜೀವನ. ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು ಭಾರತೀಯ ಸೈನ್ಯ. ಯಾಕಂದ್ರೆ ಈ ಸೇವೆಯನ್ನ ಸಲ್ಲಿಸ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಸಿಗಲ್ಲ ಇದು. ಈ ಸೇವೆಯನ್ನು ಪ್ರತಿಯೊಬ್ಬರು ಸಲ್ಲಿಸಲೇಬೇಕು. ಯಾಕಂದ್ರೆ ಸೈನಿಕರು ಗಡಿಯಲ್ಲಿ ದೇಶವನ್ನು ರಕ್ಷಣೆ ಮಾಡದೇ ಇದ್ರೆ ಇವತ್ತು ದೇಶ ಅಲ್ಲೋಲಕಲ್ಲೋಲ ಆಗ್ಬಿಡ್ತಿತ್ತು, ಹೌದಾ? ಒಂದು ನಿಮಗೆ ಉದಾಹರಣೆ ಕೊಡ್ಬೇಕಂತಂದ್ರೆ ಎಲ್ಲರಿಗೂ ರಜೆಗಳು ಸಿಗ್ತಾವ. ಇಲ್ಲಿರ್ತಕ್ಕಂಥ ಡಿಪಾರ್ಟ್ಮೆಂಟ್ ಅವರಿಗೆ ಎಲ್ಲ ತರದಿಂದಲೂ ರಜೆ ಸಿಕ್ಕಿತು. ಉದಾಹರಣೆ, ಕರೋನಾ ಸಂದರ್ಭದಲ್ಲಿ ಎಲ್ಲರೂ ಏನಂತಂದ್ರೆ ಎಲ್ಲ ಸರ್ಕಾರಿ ನೌಕರಿದಾರೆಲ್ಲರೂ ಮನೆಗೆ ಇದ್ರು ಅವಾಗ. ಆಗ ದೇಶದ ರಕ್ಷಣೆಗಾಗಿ ನಿಂತಿರ್ತಕ್ಕಂಥವ್ರು, ಭಾರತ ಮತ್ತು ದೇಶ ರಕ್ಷಣೆಗೆ ನಿಂತಕ್ಕಂಥ ಸೈನಿಕನು ಒಬ್ಬರೇ. ಕರೋನಾ ಬರುತ್ತೆ ಅಂತ ಏನಾದ್ರು ಅವರೇನೋ ದೇಶ ಬಿಟ್ಟು ಬಂದು ಅವರೇನೋ ದೇಶ ರಕ್ಷಣೆ ಮಾಡಿ ಬಿಟ್ಟು ಬಂದಿದ್ರೆ ಇವತ್ತು ಭಾರತ ದೇಶ ಪರಕೀಯರ ಪಾಲಾಗ್ತಾ ಇತ್ತು. ಮತ್ತೆ ಹಾಗೆ ಒಬ್ಬ ರೈತ, ನಾನೇ ಮತ್ತೆ ಹೊರಗಡೆ ಹೋದಂದ್ರೆ ಇಲ್ಲಿ ನನಗೆ ಕರೋನಾ ಬರುತ್ತೆ ಅಂತ ಹೇಳಿ ಅವರೇನೋ ತಿಳ್ಕೊಂಡು ಮನೆಯಲ್ಲಿ ಬರುತ್ತಂತಂದ್ರೆ ನಾವು ಯಾರು ಕೂಡ ಒಟ್ಟಿಗೆ ಏನಂತಂದ್ರೆ ಊಟನ ಮಾಡ್ತಾರಲ್ಲ, ನಾವು ಮಣ್ಣು ತಿನ್ಬೇಕಾಗ್ತಿತ್ತು. ಈ ದೇಶದ ಅತ್ತ ಪವಿತ್ರವಾದ ಎರಡು ಉದ್ಯೋಗ ಅಂದ್ರೆ ಒಬ್ಬ ರೈತ, ಒಬ್ಬ ಯಾಕ ಅವ್ರೇನಾದ್ರು ಅವತ್ತಿನ ದಿವಸ ಏನಾದ್ರು ಮನೆಯಲ್ಲಿ ಕೂತ್ಕೊಂಡಿದ್ರಪ್ಪ ಅಂತಂದ್ರೆ ನಾವು ನಮ್ಮ ಹೊಟ್ಟೆಗೆ ತಿನ್ಬೇಕಾದಂತ ಆಹಾರ ಪದಾರ್ಥಗಳು ಏನು ಸಿಗ್ತಿರಲಿಲ್ಲ, ದೇಶ ಕೂಡ ರಕ್ಷಣೆ ಆಗ್ತಾ ಇರ್ತಿಲ್ಲ. ಈ ದೇಶವನ್ನ ಕಟ್ಟಬೇಕಾದ್ರೆ.
ಭಾರತಾಂಬೆಯ ತಾಯಿ ನೆಲ ಜಲಕ್ಕೋಸ್ಕರ ಗಡಿನಾಡಲ್ಲಿ 22 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಶ್ರೀ ಮೆಹಬೂಬ್ ಅವರಿಗೆ ಎಲ್ಲ ಗೆಳೆಯರು ಮತ್ತು ಗುರು ಹಿರಿಯರಿಂದ ವಂದನೆಗಳು, ಅಭಿನಂದನೆಗಳು ಅಂದು ಧನ್ಯವಾದಗಳು.
बोलो भारत माता की
जय। बोलो भारत माता की जय। बोलो भारत माता की जय। वंदे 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 बोलो भारत माता की
मातरम। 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 जय।
जय ಕಿಸಾನ್,
ಜೈ ಕಿಸಾನ್,
ಜೈ ಕಿಸಾನ್.
ಮಾತರಂ, ಮಾತರಂ. ಸ್ವಲ್ಪ ಸರಿಯಪ್ಪ, ಮುಂದೆ ಗಾಡಿ ಬರಕತ್ತ ಶಿವಣ್ಣ.
बोलो भारत माता की
ಜೈ!
बोलो भारत माता की वंदे वंदे ಜೈ ಜವಾನ್!
ಜೈ! ಮಾತರಂ! ಮಾತರಂ! ಜೈ ಕಿಸಾನ್!
ಜೈ ಜವಾನ್!
ಜೈ ಕಿಸಾನ್!
बोलो भारत माता की वंदे
ಜೈ! ಮಾತರಂ! ಮಾತರಂ! ಜೈ ಕಿಸಾನ್! ಜೈ ಕಿಸಾನ್!
बोलो भारत माता की बोलो भारत माता की ಜೈ ಜವಾನ್!
ಜೈ! ಜೈ! ಜೈ ಕಿಸಾನ್!
ಜೈ ಜವಾನ್!
ಜೈ ಕಿಸಾನ್!
बोलो भारत माता की
ಜೈ!